ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಪರಿಷ್ಕೃತ ಪಠ್ಯಪುಸ್ತಕ ಒಂಬತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ಈ ಪುಸ್ತಕದಲ್ಲಿನ ಚಕ್ರಗ್ರಹಣ ಎಂಬ ಪದ್ಯಭಾಗದ ಪ್ರಶ್ನೋತ್ತರಗಳನ್ನು ತಿಳಿಸಲಿದ್ದಾನೆ. ಇದನ್ನು ಬರೆದಿರುವ ಕವಿ ದೇವಿದಾಸ, ಕಾಲ ಸಾವಿರದ ಎಂಟುನೂರು. ಕೃತಿಗಳು ದೇವಿ ಮಹಾತ್ಮೆ, ಗಿರಿಜಾ ಕಲ್ಯಾಣ, ಚಿತ್ರಸೇನ ಕಾಳಗ, ದ್ರೌಪದಿ ಕಲ್ಯಾಣ ಮತ್ತು ಅಭಿಮನ್ಯು ಕಾಳಗ. ಈ ಪದ್ಯಭಾಗಕ್ಕೆ ಆಯ್ದ ಗ್ರಂಥ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆರಿಸಲಾಗಿದೆ. ಆಕರ ಕೃತಿ ಕುಮಾರವ್ಯಾಸ ಭಾರತ. ಪ್ರಶ್ನೆಗಳನ್ನು ನೋಡೋಣ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ: ಪಾರ್ಥನು ಬಾಣದಿಂದ ಯಾರಿಗೆ ವಂದಿಸಿದನು? ಪಾರ್ಥನು ಬಾಣದಿಂದ ಭೀಷ್ಮರಿಗೆ ವಂದಿಸಿದನು. ಪ್ರಶ್ನೆ ಸಂಖ್ಯೆ ಎರಡು, ಭೀಷ್ಮನು ಎದುರಾದಾಗ ಪಾರ್ಥನು ಏನೆಂದು ಹೇಳಿದನು? ಉತ್ತರ: ನಮ್ಮ ತಂದೆ ತೀರಿಕೊಂಡ ನಂತರ ನಮ್ಮನ್ನು ಸಾಕಿ ಸಲಹಿದರೆ, ಈಗ ಎಳೆಯರೊಡನೆ ಯುದ್ಧ ಮಾಡುವುದು ವಿವೇಕವೇ? ನಮ್ಮಿಬ್ಬರಲ್ಲಿ ಭೇದ ತೋರುವುದು ಸರಿಯೇ ಎಂದು ಹೇಳಿದನು. ಪ್ರಶ್ನೆ ಮೂರು, ಪರಶುರಾಮನಿಂದ ಶರವನ್ನು ಪಡೆದವರು ಯಾರು? ಪರಶುರಾಮನಿಂದ ಶರವನ್ನು ಪಡೆದವರು ಭೀಷ್ಮ. ಪ್ರಶ್ನೆ ಸಂಖ್ಯೆ ನಾಲ್ಕು, ಕೃಷ್ಣನು ಚಕ್ರವನ್ನು ಹಿಡಿದಾಗ ಏನಾಯಿತು? ಕೃಷ್ಣನು ಚಕ್ರವನ್ನು ಹಿಡಿದಾಗ ಚತುರ್ದಶ ಭುವನ ತಲ್ಲಣಿಸಿತು. ಎರಡನೇ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಭೀಷ್ಮನು ಕ್ರೋಧಗೊಳ್ಳಲು ಕಾರಣವೇನು? ಉತ್ತರ: ಅರ್ಜುನನ ಬಾಣಪ್ರಯೋಗದ ವೈಖರಿಯನ್ನು ಕಂಡ ಭೀಷ್ಮನು ಅವನನ್ನು ಮೆಚ್ಚಿಕೊಂಡು ತಾನೂ ಕೂಡ ಬಾಣ ಪ್ರಯೋಗಿಸುತ್ತಾನೆ. ಆದರೆ ಆ ಬಾಣಗಳು ಅರ್ಜುನನಿಗೆ ಏನೂ ಮಾಡುವುದಿಲ್ಲ. ಆಗ ಭೀಷ್ಮನು ಇದು ನಳಿನನಾಭ ಎನಿಸಿದ ಶ್ರೀಕೃಷ್ಣನ ಚಮತ್ಕಾರ ಎಂದು ಅರಿತು ಆ ಹರಿಯನ್ನೇ ಗೆಲ್ಲುತ್ತೇನೆ ಎಂದು ಕ್ರೋಧಗೊಂಡನು. ಪ್ರಶ್ನೆ ಸಂಖ್ಯೆ ಎರಡು, ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು ಏಕೆ? ಭೀಷ್ಮನು ಪರಶುರಾಮನಿಂದ ಪಡೆದ ಬಾಣ ಪ್ರಯೋಗಿಸಿದಾಗ ಅದು ಉರಿಯನ್ನು ಉಗುಳುತ್ತಾ ಹೋಗಿ ಕೃಷ್ಣನ ಹಣೆಗೆ ನಾಟುತ್ತದೆ. ಇದರಿಂದ ಕೃಷ್ಣನ ಹಣೆಯಲ್ಲಿ ರಕ್ತ ಸುರಿಯಲು ಪ್ರಾರಂಭಿಸಿ, ಆಗ ಕೃಷ್ಣ ಕೋಪಗೊಂಡು ಇಡೀ ಬ್ರಹ್ಮಾದಿಯಾಗಿ ಜೀವಸಂಕುಲವೇ ತಡೆಯಲು ಪ್ರಯತ್ನಿಸಿದರೂ ಭೀಷ್ಮನನ್ನು ಬಿಡುವುದಿಲ್ಲ ಎಂದು ಕುದುರೆಯ ಕಡಿವಾಣ ಬಿಟ್ಟು ಸುದರ್ಶನ ಚಕ್ರವನ್ನು ಹಿಡಿದು ರಥದಿಂದ ಧುಮುಕಿದಾಗ ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿ ತಲ್ಲಣವಾಯಿತು. ಮುಂದಿನ ಪ್ರಶ್ನೆ, ಮೂರನೇ ಪ್ರಶ್ನೆ. ಕೃಷ್ಣನ ಕ್ರೋಧಕ್ಕೆ ಭೀಷ್ಮನು ಹೇಗೆ ಪ್ರತಿಕ್ರಿಯಿಸಿದನು? ಕೃಷ್ಣನ ಕ್ರೋಧವನ್ನು ಕಂಡ ಭೀಷ್ಮ ರಥದಿಂದ ಇಳಿದು ದುರಿತವನ ದಾವಾಗ್ನಿ ಲಕ್ಷ್ಮೀವರ ಮುಕುಂದ ಮುರಾರಿ ನಿನಗೆ ಜಯವಾಗಲಿ ಎಂದು ನಮಸ್ಕರಿಸಿ ಕೃಷ್ಣನ ಮೃದುವಾದ ಕೈಗಳನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡನು. ಪ್ರಶ್ನೆ ಸಂಖ್ಯೆ ನಾಲ್ಕು. ಭೀಷ್ಮನು ಕೃಷ್ಣನ ಕೈ ಹಿಡಿದು ಏನೆಂದು ನಿವೇದಿಸಿಕೊಂಡನು? ಶ್ರೀ ಮನೋಹರ ಸ್ವಾಮಿ ಪರಾಕು, ಪ್ರೇಮದಲ್ಲಿ ನನ್ನಯ ಮಾತುಗಳನ್ನು ಆಲಿಸಬೇಕು ಎಂದು ನಿವೇದಿಸಿಕೊಂಡನು. ಮುಂದಿನ ಮುಖ್ಯ ಪ್ರಶ್ನೆ, ಸಂದರ್ಭ ಸಹಿತ ಸ್ವಾರಸ್ಯ ವಿವರಿಸಿ. ಈ ವಾಕ್ಯವನ್ನು ದೇವಿದಾಸ ಬರೆದಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವ ಎಂಬ ಕೃತಿಯಿಂದ ಆರಿಸಿದ ಚಕ್ರಗ್ರಹಣ ಎಂಬ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಯುದ್ಧದಲ್ಲಿ ಭೀಷ್ಮ ಅರ್ಜುನನಿಗೆ ಎದುರಾದಾಗ ಅವರು ಕೌರವ ಸೇನೆಗೆ ಸಹಾಯ ಮಾಡುವುದನ್ನು ಕಂಡು, ನಾವಿಬ್ಬರೂ ನಿಮಗೆ ಮೊಮ್ಮಕ್ಕಳೇ, ಆದರೂ ನೀವು ಉಭಯ ಪಕ್ಷದಲ್ಲಿ ಭೇದ ತೋರುವುದು ಸರಿಯೇ ಎಂದು ಅರ್ಜುನ ಪ್ರಶ್ನಿಸುತ್ತಾನೆ. ಸ್ವಾರಸ್ಯ: ಎರಡೂ ಸೇನೆಯವರಿಗೆ ತಾತನಾಗಬೇಕಾದವನು ಈ ರೀತಿ ಭೇದ ತೋರುವುದು ನಿನಗೆ ಸೂಕ್ತವೇ ಎಂದು ಪ್ರಶ್ನಿಸಿರುವುದು ಸ್ವಾರಸ್ಯಕರವಾಗಿದೆ. ಹೇಳಿಕೆ ಎರಡು, ಚತುರ್ದಶ ಭುವನ ತಲ್ಲಣಿಸಿತು. ಆಯ್ಕೆ ಮೊದಲನೇ ಹೇಳಿಕೆಗೆ ಬರೆದಂತೆಯೇ ಇಲ್ಲೂ ಕೂಡ ಬರೆಯಬೇಕು. ಸಂದರ್ಭ: ಭೀಷ್ಮನು ಬಿಟ್ಟ ಬಾಣ ಕೃಷ್ಣನ ಹಣೆಯನ್ನು ನಾಂಟಲು ಆತನ ಹಣೆಯಲ್ಲಿ ರಕ್ತ ಸುರಿಯುತ್ತದೆ. ಇದರಿಂದ ಕೋಪಗೊಂಡ ಕೃಷ್ಣ ಕುದುರೆಯ ಕಡಿವಾಣ ಬಿಟ್ಟು ಸುದರ್ಶನ ಚಕ್ರ ಹಿಡಿದು ರಥದಿಂದ ಕೆಳಗೆ ಧುಮುಕಿದ ಸಂದರ್ಭ ಇದಾಗಿದೆ. ಇದರ ಸಾರು ಸ್ವಾರಸ್ಯ, ಕಾಯುವವನೇ ಕೊಲ್ಲಲು ಮುಂದಾದರೆ ಯಾರಲ್ಲಿಯೂ ರಕ್ಷಣೆ ಬೇಡಲು ಸಾಧ್ಯವಿಲ್ಲ ಎಂಬುದು ಇಲ್ಲಿನ ಸ್ವಾರಸ್ಯ. ಮುಂದಿನ ಹೇಳಿಕೆ, ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ. ಇದಕ್ಕೂ ಆಯ್ಕೆ ಮೊದಲನೇ ಹೇಳಿಕೆಗೆ ಬರೆದಂತೆ ಬರೆಯಬೇಕು. ಕೃಷ್ಣನ ಕೋಪವನ್ನು ಕಂಡ ಭೀಷ್ಮನು ರಥದಿಂದಿಳಿದು ಬಂದು ಕೃಷ್ಣನಿಗೆ ನಮಸ್ಕರಿಸಿ, ನನ್ನ ಕಂಠವನ್ನು ಇರಿಯಲು ಕೈಯಲ್ಲಿ ಚಕ್ರವನ್ನು ಹಿಡಿದೆಯಾ ತಂದೆ, ಚೆನ್ನಾಗಿದೆ ಎಂದು ಹೇಳುವಾಗ ಭೀಷ್ಮ ಕೃಷ್ಣನಿಗೆ ಹೇಳುವ ಸಂದರ್ಭವಾಗಿದೆ. ಸ್ವಾರಸ್ಯ: ಜಗತ್ತನ್ನು ರಕ್ಷಿಸುವ ಹೊಣೆ ಭಗವಂತನ ಮೇಲಿದೆ ಎಂಬುದು ಇಲ್ಲಿನ ಸ್ವಾರಸ್ಯ. ಹೇಳಿಕೆ ನಾಲ್ಕು, ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೇ? ಸಂದರ್ಭ: ಭೀಷ್ಮನ ಕಂಠವನ್ನು ಕತ್ತರಿಸಲು ಕೃಷ್ಣ ಚಕ್ರವನ್ನು ಹಿಡಿದಾಗ ಇದನ್ನು ಕಂಡ ಭೀಷ್ಮ ತಾನು ನಿನಗೆ ಒಂದು ಕಡ್ಡಿಗೆ ಸಮಾನ, ನಾನೊಬ್ಬ ಹುಲುಮಾನವ, ನೀವು ಲೋಕವನ್ನು ಪಾಲಿಸುವವನು, ನನ್ನನ್ನು ಸಾಯಿಸಲು ಚಕ್ರವನ್ನು ಹಿಡಿದೆಯಾ ಎಂದು ಹೇಳುವ ಸಂದರ್ಭ ಇದಾಗಿದೆ. ಸ್ವಾರಸ್ಯ: ಸರ್ವವನ್ನೂ ತಿಳಿದ ಕೃಷ್ಣನು ಚಕ್ರವನ್ನು ಹಿಡಿದಾಗ ಭೀಷ್ಮ ವಿಡಂಬನೆ ಮಾಡಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ಮುಂದಿನ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಕುಪಿತನಾದ ಕೃಷ್ಣನನ್ನು ಭೀಷ್ಮರು ಸಂತೈಸಿದ ಬಗೆಯನ್ನು ವಿವರಿಸಿ. ಉತ್ತರ: ಭೀಷ್ಮನ ಬಾಣ ಬಾಣಪ್ರಯೋಗದಿಂದ ಕುಪಿತನಾದ ಕೃಷ್ಣನನ್ನು ಭೀಷ್ಮರು ಬಹಳ ವಿನಮ್ರವಾಗಿ ಸಂತೈಸುತ್ತಾರೆ. ಶ್ರೀ ಮನೋಹರ, ಪರಾಕು, ಪ್ರೇಮದೊಳೆನ್ನುವ ದೊಳೆನ್ನವ ಮಾತನ್ನು ಆಲಿಸಬೇಕು ಎನ್ನುತ್ತಾ ಕೃಷ್ಣನ ಕೈಗಳನ್ನು ತನ್ನ ಕೈಯಲ್ಲಿ ಹಿಡಿಯುತ್ತಾನೆ. ತನ್ನ ಕಂಠವನ್ನು ಕತ್ತರಿಸಲು ನೀನು ಸುದರ್ಶನ ಚಕ್ರವನ್ನು ಹಿಡಿದೆಯಾ? ಚೆನ್ನಾಗಿದೆ, ಜಯವ ಸಾಧಿಸಿ ಲೋಕವನ್ನು ರಕ್ಷಿಸು ದೇವ ಮಹಾನುಭಾವ ಎಂದು ಪ್ರಾರ್ಥಿಸುತ್ತಾರೆ. ಇಂದಿರೇಶನೇ, ನಾನು ಉಭಯ ಪಕ್ಷದ ಯುದ್ಧವನ್ನು ನೋಡಲಾರೆ. ಎಂದಿದ್ದರೂ ಈ ದೇಹ ಬಾಡಿಗೆಯ ವಸ್ತು, ಈಗಲೇ ಹೋಗಲಿ ಈ ದೇಹ, ನಿನ್ನ ಸುದರ್ಶನ ಚಕ್ರದಿಂದ ನನ್ನ ಕಂಠವನ್ನು ಕತ್ತರಿಸು ಎಂದನು. ಹಾಗೆಯೇ ನನ್ನನ್ನು ಕತ್ತರಿಸಲು ನೀನು ನಿಂತಿರುವುದು ನೋಡಿದ ನನಗೆ ನಗು ಬರುತ್ತಿದೆ. ಹುಲುಕಡ್ಡಿಯನ್ನು ಕತ್ತರಿಸಲು ಕೊಡಲಿಯನ್ನು ಎತ್ತಿದಂತಿದೆ. ನಾನೊಬ್ಬ ಹುಲುಮಾನವ, ಆದರೂ ನೀನು ಆ ಚಕ್ರವನ್ನು ಪ್ರಯೋಗಿಸು. ಅದು ನನ್ನ ದೇಹದ ಮೇಲಿನ ಒಂದೇ ಒಂದು ಕೂದಲನ್ನು ಕತ್ತರಿಸಿದರೂ ನಾನು ನಿನಗೆ ಶರಣಾಗುತ್ತೇನೆ ಎಂದು ಹೇಳುತ್ತಾ ಸಂತೈಸಿದನು. ಪ್ರಶ್ನೆ ಸಂಖ್ಯೆ ಎರಡು, ಪಾರ್ಥ ಭೀಷ್ಮರ ನಡುವೆ ನಡೆದ ಶರಸಂವಾದವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ: ಮಹಾಭಾರತದ ಮೂರನೆಯ ದಿನ ಅರ್ಜುನನು ಭೀಷ್ಮನ ವಿರುದ್ಧ ಹೋರಾಡುವ ಸಂದರ್ಭ ಎದುರಾಗುತ್ತದೆ. ಆಗ ಕೃಷ್ಣನೇ ಕೇಳು, ಈ ದಿನ ನಮ್ಮ ಹಿರಿಯರೊಡನೆ ಯುದ್ಧ ಮಾಡುವ ಸಂದರ್ಭ ಬಂದಿರುವುದರಿಂದ ನನ್ನ ಪರಾಕ್ರಮ ತೋರಿಸುತ್ತೇನೆ ಎಂದು ಕೃಷ್ಣನಿಗೆ ಹೇಳುತ್ತಾನೆ. ಅಂತೆಯೇ ಬಾಣ ಪ್ರಯೋಗ ಮಾಡಿದಾಗ ಅವು ಭೀಷ್ಮರ ಪಾದಗಳಿಗೆ ನಮಸ್ಕರಿಸುತ್ತವೆ. ಇದನ್ನು ಕಂಡ ಭೀಷ್ಮ ಸಂತೋಷಗೊಂಡು ತಾನು ಬಾಣ ಬಿಡಲು ಅರ್ಜುನನು ಅವುಗಳನ್ನು ತುಂಡರಿಸಿ ನಗುತ್ತಾ, ತಂದೆ ತೀರಿಕೊಂಡ ನಂತರ ನಮ್ಮನ್ನು ರಕ್ಷಿಸಿ ಈಗ ಕೌರವನಿಗೆ ಸಹಾಯ ಮಾಡಲು ಬಂದಿರಾ? ಎರಡು ಪಕ್ಷದಲ್ಲಿ ನಿಮಗೆ ಯಾಕೆ ಭೇದ ಎನ್ನಲು, ಸಣ್ಣ ಮಕ್ಕಳಂತೆ ಮಾತನಾಡಬೇಡ ಅರ್ಜುನ. ನಿಮ್ಮ ಕುರಿತು ನನ್ನ ದಯೆ ದುಗುಡ ಏನು ಎಂಬುದು ಶ್ರೀಕೃಷ್ಣ ಬಲ್ಲನು. ಈಗೇಕೆ ಆ ಮಾತು? ಶಿವನು ಕೊಟ್ಟ ಬಾಣ ನನ್ನ ಮೇಲೆ ಪ್ರಯೋಗಿಸು ಎನ್ನುತ್ತಾ ಭೀಷ್ಮ ಬಾಣಗಳ ಸುರಿಮಳೆ ಮಾಡಿದಾಗ ಅರ್ಜುನನು ಅವುಗಳನ್ನು ಕತ್ತರಿಸಿದನು. ಆಗ ಭೀಷ್ಮರ ರಥದ ಕುದುರೆಗಳು ಒದ್ದಾಡಿ ಸಾರಥಿಯು ಮೂರ್ಛೆ ಹೋಗುವನು. ಅದನ್ನು ಕಂಡ ಭೀಷ್ಮರು ಬೆರಗಾಗಿ ಭಲೆ ಎಂದು ಸಂತೋಷವನ್ನು ಪಡೆದು ಅರ್ಜುನನನ್ನು ಹೊಗಳುವರು. ಇದು ಪಾರ್ಥ ಭೀ ಭೀಷ್ಮರ ನಡುವೆ ನಡೆದ ಶರಸಂವಾದವಾಗಿದೆ. ಇನ್ನು ಮುಂದಿನ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣವಿಭಾಗ ಮಾಡಿ ಛಂದಸ್ಸಿನ ಹೆಸರು ಬರೆಯಿರಿ. ನೊಸಲೊಡೆದು ರಕ್ತ ಸೂಸಲು ದೃಗುದ್ವಯದಿ ಕಿಡಿ ಮಸಗಲೌ ಅಡಗಿದು ಘನರೋಷದಿಂದ ಕುರುಬಲವನ್ ಅಸಿಯರೆದು ಭೀಷ್ಮನ ವಿಭಾಡಿಸುವೆ ನೀ ಏರೇಳು ಜಗವೆರೆಸಿ ಶತಕೋಟಿಯ. ಇಲ್ಲಿ ಇದು ವಾರ್ಧಕ ಷಟ್ಪದಿಯಲ್ಲಿದೆ. ಐದು ಐದು ಮಾತ್ರೆಗಳಿಗೆ ಒಂದು ಗಣದಂತೆ ನಾವು ವಿಭಾಗ ಮಾಡ್ತೇವೆ. ಇನ್ನು ಎರಡನೇದಾಗಿ ಭಾಮಿನಿ ಷಟ್ ಷಟ್ಪದಿಯಲ್ಲಿರುವಂಥದ್ದು. ಎನಲು ಕಿರುನಗೆಗೂಡಿ ಚಕ್ರವ ಧನುಜದಲ್ಲಣ ಮುಚ್ಚಿ ವರಸ್ಯಂದನವಿನ ಚಂದನವನೇರಿ ಕಿರೀಟಿಗೆ ಅಭಯವನೀಯಲಚ್ಚುತನ. ಇಲ್ಲಿ ಮೂರು ನಾಲ್ಕು ಮೂರು ನಾಲ್ಕು ಮಾತ್ರೆಗಳಾಗಿ ಇದನ್ನು ಗಣ ವಿಭಾಗ ಮಾಡಿದ್ದೇವೆ. ಇದು ಮಾತ್ರಾಗಣಕ್ಕೆ ಸಂಬಂಧಪಟ್ಟಿರುವಂಥದ್ದು. ಮೂರು ನಾಲ್ಕು ಮೂರು ನಾಲ್ಕು ಮಾಡಿರೋದ್ರಿಂದ ಭಾಮಿನಿ ಷಟ್ಪದಿ. ನಿಯಮದ ಪ್ರಕಾರ ಇಲ್ಲಿ ವರಸ್ಯಂದನ ಅನ್ನೋ ಒಂದು ಪದಕ್ಕೆ ಲಘು, ಇಲ್ಲಿ ಒತ್ತಕ್ಷರ ಇರೋದ್ರಿಂದ ಇದರ ಹಿಂದಿನ ಅಕ್ಷರ ಇಲ್ಲಿ ಗುರು ಹಾಕಬೇಕು. ಆದರೆ ಇಲ್ಲಿ ಲಘುವನ್ನೇ ಹಾಕಿದ್ದೀವಿ. ಯಾಕೆ ಅಂತಂದರೆ ಇಲ್ಲಿ ಶಿಥಿಲತಿತ್ವ ಆಗಿರುವ ಕಾರಣ ಇಲ್ಲಿ ಗುರು ಬಂದರೂ ಕೂಡ ಇಲ್ಲಿ ಲಘುವನ್ನಾಗಿ ನಾವು ಭಾವಿಸಬೇಕಾಗಿದೆ. ಇದಿಷ್ಟು ಚಕ್ರಗ್ರಹಣ ಪದ್ಯಭಾಗದ ಪ್ರಶ್ನೋತ್ತರಗಳಾಗಿತ್ತು. ಇದು ತಮಗೆ ಅನುಕೂಲವಾಗಿದೆ ಎಂದು ಭಾವಿಸುತ್ತೇನೆ. ಒಂದು ನಿಮಗೆ ಇದು ಅನುಕೂಲವಾಗಿದ್ದಲ್ಲಿ ಇತರರಿಗೂ ಇದನ್ನು ಶೇರ್ ಮಾಡಿ ಮತ್ತು ಇಷ್ಟವಾಗಿದ್ದಲ್ಲಿ ಒಂದು ಲೈಕನ್ನು ಕೊಡಿ. ಮತ್ತೆ ಮತ್ತೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ, ವಂದನೆಗಳು.